ನಮಸ್ತೆ ಸ್ನೇಹಿತರೆ, Smart Quiz World YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಕೇಳಲಾಗುವ ಇಂಟ್ರೆಸ್ಟಿಂಗ್ ಕ್ವಶನ್ಗಳಿಗೆ ನೀವೆಷ್ಟು ಸರಿಯಾಗಿ ಉತ್ತರಿಸುತ್ತೀರಾ ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ನಿಮ್ಮ ಮೊದಲನೇ ಪ್ರಶ್ನೆ, ಶಾಲಾ ಸಮವಸ್ತ್ರವನ್ನು ಮೊದಲು ಜಾರಿಗೆ ತಂದ ದೇಶ ಯಾವುದು? Option A Malaysia, option B England, option C China, option D Singapore. ಸರಿಯಾದ ಉತ್ತರ ಆಪ್ಷನ್ ಬಿ ಇಂಗ್ಲೆಂಡ್. ಶಾಲಾ ಸಮವಸ್ತ್ರವನ್ನು ಮೊಟ್ಟಮೊದಲು ಜಾರಿಗೆ ತಂದ ದೇಶ ಇಂಗ್ಲೆಂಡ್. ಪ್ರಶ್ನೆ ಸಂಖ್ಯೆ ಎರಡು, ಬರ್ಲಿನ್ ಯಾವ ದೇಶದ ರಾಜಧಾನಿಯಾಗಿದೆ? Option A America, option B France, option C Japan, option D Germany. ಸರಿಯಾದ ಉತ್ತರ ಆಪ್ಷನ್ ಡಿ ಜರ್ಮನಿ. ಪ್ರಶ್ನೆ ಸಂಖ್ಯೆ ಮೂರು, ವಿಶ್ವದ ಅತಿದೊಡ್ಡ ಸರೋವರ ಯಾವುದು? ಆಪ್ಷನ್ ಎ ಬೈಕಲ್ ಸರೋವರ, ಆಪ್ಷನ್ ಬಿ ಕೋಸಿ ಸರೋವರ, ಆಪ್ಷನ್ ಸಿ ಕ್ಯಾಸ್ಪಿಯನ್ ಸರೋವರ, ಆಪ್ಷನ್ ಡಿ ವಿಕ್ಟೋರಿಯಾ ಸರೋವರ. ಸರಿಯಾದ ಉತ್ತರ ಆಪ್ಷನ್ ಸಿ ಕ್ಯಾಸ್ಪಿಯನ್ ಸರೋವರ. ಪ್ರಶ್ನೆ ಸಂಖ್ಯೆ ನಾಲ್ಕು, ಕಪ್ಪು ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಹೈನುಗಾರಿಕೆ, ಆಪ್ಷನ್ ಬಿ ಮೀನುಗಾರಿಕೆ, option C petroleum, option D ಕೃಷಿ. ಸರಿಯಾದ ಉತ್ತರ ಆಪ್ಷನ್ ಸಿ ಪೆಟ್ರೋಲಿಯಂ. ಪ್ರಶ್ನೆ ಸಂಖ್ಯೆ ಐದು, ವಿಶ್ವದ ಮೊದಲ ಅಣುಬಾಂಬನ್ನು ಎಲ್ಲಿ ಹಾಕಲಾಯಿತು? Option A Tokyo, option B Shanghai, option C Hiroshima, option D Nagasaki. ಸರಿಯಾದ ಉತ್ತರ ಆಪ್ಷನ್ ಸಿ ಹಿರೋಶಿಮಾ. ವೀಕ್ಷಕರೇ, ನಿಮಗೆ ಇಂತಹ ವಿಡಿಯೋಗಳು ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಮ್ಮ ಎಲ್ಲ ಹೊಸ ನೋಟಿಫಿಕೇಶನ್ಗಳು ನಿಮಗೆ ಮೊದಲು ತಲುಪುತ್ತೆ. ಪ್ರಶ್ನೆ ಸಂಖ್ಯೆ ಆರು, ಔಷಧಿ ತಯಾರಿಕೆಗೆ ಯಾವ ಪ್ರಾಣಿಯ ಹಾಲನ್ನು ಬಳಸುತ್ತಾರೆ? ಆಪ್ಷನ್ ಎ ದನ, ಆಪ್ಷನ್ ಬಿ ಒಂಟೆ, ಆಪ್ಷನ್ ಸಿ ಆಡು, ಆಪ್ಷನ್ ಡಿ ಕುದುರೆ.
ಸರಿಯಾದ ಉತ್ತರ ಆಪ್ಷನ್ ಬಿ ಒಂಟೆ. ಔಷಧಿಯ ತಯಾರಿಕೆಗೆ ಒಂಟೆಯ ಹಾಲನ್ನು ಬಳಸುತ್ತಾರೆ. ಪ್ರಶ್ನೆ ಸಂಖ್ಯೆ ಏಳು, ಸೌರಮಂಡಲದ ಅತಿದೊಡ್ಡ ಉಪಗ್ರಹ ಯಾವುದು? Option A Surya, option B Ganymede, option C Chandra, option D ಭೂಮಿ. ಸರಿಯಾದ ಉತ್ತರ ಆಪ್ಷನ್ ಬಿ ಗ್ಯಾನಿಮೇಡ್. ಪ್ರಶ್ನೆ ಸಂಖ್ಯೆ ಎಂಟು, ಅತಿ ಹೆಚ್ಚು ಹತ್ತಿ ಅಥವಾ ಕಾಟನ್ ಉತ್ಪಾದಿಸುವ ದೇಶ ಯಾವುದು? Option A China, option B Australia, option C Russia, option D Bharat. ಸರಿಯಾದ ಉತ್ತರ ಆಪ್ಷನ್ ಬಿ ಆಸ್ಟ್ರೇಲಿಯಾ. ಪ್ರಶ್ನೆ ಸಂಖ್ಯೆ ಒಂಬತ್ತು, ವಿಶ್ವದಲ್ಲಿ ಅತಿ ಹೆಚ್ಚು ವಿತರಣೆಯಾಗುವ ನ್ಯೂಸ್ ಪೇಪರ್ ಯಾವುದು? Option A The Hindu, option B Times of India, option C China Daily, option D Economic Time. ಸರಿಯಾದ ಉತ್ತರ option B Times of India. ಪ್ರಶ್ನೆ ಹತ್ತು ಹಾಗೂ ಕೊನೆಯ ಪ್ರಶ್ನೆ, ಚೆಸ್ ಯಾವ ದೇಶದ ರಾಷ್ಟ್ರೀಯ ಆಟವಾಗಿದೆ? Option A Hong Kong, option B Iran, option C Sweden, option D Russia. ಸರಿಯಾದ ಉತ್ತರ ಆಪ್ಷನ್ ಡಿ ರಷ್ಯಾ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಾಮೆಂಟ್ ಮಾಡಿ. ಧನ್ಯವಾದಗಳು.